ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಇಷ್ಟೋ ತನಕ ನಮ್ಮ ಸಿ I ಟಿನ ತಾಲೂಕು ಮುಖಂಡರು ಗುಂಡಳ್ಳಿ ರಾಘವೇಂದ್ರ ಅವರು ಸಂಕ್ಷಿಪ್ತವಾಗಿ ಈ ಕೋರ್ಟಿನ ಆದೇಶ ಮತ್ತು ಈ ಬಡ ಜನರ ಕುರಿತು ಹೇಳಿಕೆ ನೀಡಿದರು. ಅದರ ಬಗ್ಗೆ ನಾನು ಸ್ವಲ್ಪ ಹೊತ್ತು ನಿಮಗೆ ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಉದ್ದೇಶ, ನಮ್ಮ ಸಂಘಟನೆಯ ನಿಯಮಾವಳಿ ಏನಿದೆ ಅಂತ ಹೇಳಿದ್ರೆ, ಯಾವುದೇ ತರದ ಒಂದು ಶ್ರೀಮಂತ ಮತ್ತು ಬಡವರ ಕುಟುಂಬ ಒಂದು ಮೇಲ್ಮಟ್ಟಕ್ಕೆ ಬರ್ಬೇಕಂತ ಹೇಳಿದ್ರೆ, ಒಬ್ರಿಗೊಬ್ರು ಇವತ್ತು ಬಡತನ ಮತ್ತು ಶ್ರೀಮಂತಿಕೆಯ ಗುಲಾಮಗಿರಿಯನ್ನ ಮಾಡ್ತಕ್ಕಂಥ ಈ ಶೋಷಣೆಯ ಕುಟುಂಬ ಇವತ್ತು ಇಡೀ ಪಟ್ಟಣದಲ್ಲಿ, ಇಡೀ ಕೂಡ್ಲಿಗೆ ಪಟ್ಟಣದಲ್ಲಿ ಇವತ್ತು ಇದೆ ಅನ್ನುವಂಥದ್ದನ್ನ ಕನ್ನಡಿಯಾಗಿ ನಿಮ್ಗೆ ತೋರಿಸ್ಬೇಕಾಗಿದೆ. ನಾವು ಬಡವರ ಮತ್ತು ದೀನ ದಲಿತರ, ರೈತರ ಮತ್ತು ಕೃಷಿ ಕೂಲಿಕಾರರ, ಏನು ಕಟ್ಟಡ ಕಾರ್ಮಿಕರ ಪರವಾಗಿ ನಾವು ಧ್ವನಿ ಎತ್ತಾ ಇದೀವಿ ಅಂತ ಹೇಳಿದ್ರೆ, ಅದರ ಭಾಗವಾಗಿ ನಮ್ಮ ಸಿ ಪಿ ಎಂ ಪಕ್ಷ ಇವತ್ತು ಬೆನ್ನೆಲುಬಾಗಿ ಅವರ ಪರವಾಗಿ, ಬಡವರ ಪರವಾಗಿ ನಿಂತಿರುವಂತದ್ದು ಸ್ಪಷ್ಟೀಕರಣ ನಾವು ಇವತ್ತು ಸ್ಪಷ್ಟಪಡಿಸ್ತಾ ಇದೀವಿ ಮಾಧ್ಯಮ ಮಿತ್ರರೇ. ನಾವು ಕೇಳ್ಕೊಂಡಿದ್ದಿರ್ತಕ್ಕಂಥದ್ದೇನು, ಕಾನೂನು ಮುಖಾಂತರ ಇವತ್ತು ನಾವು ಏನು ಕಾನೂನು ಹೋರಾಟಗಳನ್ನ ಇವತ್ತು ಮಾಡ್ಕೊಂಡಿದ್ದೀವೋ, ನಾವು ಕಾನೂನು ಮುಖಾಂತರವಾಗಿ ನಾವು ಕಾನೂನು ರೀತಿಯಲ್ಲಿ ನಾವು ಕೋರ್ಟಿಗೆ ಇವತ್ತು ತಲೆಬಾಗ್ತೇವೆ ಒಂದು. ಮತ್ತು ನಮ್ಮ ಅಜೆಂಡಾ ಏನಿದೆ ಅಂತ ಹೇಳಿದ್ರೆ, ಈ ಕೂಡ್ಲಿಗೆಯ ಪಟ್ಟಣದ ಮತ್ತು ಈ ಕೂಡ್ಲಿಗೆಯ ಬಡವರ ಶೋಷಣೆಗೊಂಡಿರ್ತಕ್ಕಂಥ ವಸತಿ ಮತ್ತು ನಿವೇಶನ ಇಲ್ದಿರ್ತಕ್ಕಂಥ ಏನು ಕಡು ಬಡತನದಲ್ಲಿ ಇವತ್ತು ದೇವದಾಸಿಯರೇ ಆಗಿರ್ಬೋದು, ದಲಿತರಾಗಿರ್ಬೋದು, ಕೃಷಿ ಕೂಲಿಕಾರರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಬಜಾಲ್ ಹಮಾಲರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ಇವರು ಏನು ನಿಜವಾದಂತ ಫಲಾನುಭವಿಗಳು ಯಾರಿದ್ದಾರೋ ಅವರಿಗೆ ಇವತ್ತು ಮನೆ ವಿತರಣೆ ಆಗ್ಬೇಕು ಅನ್ನುವಂಥದ್ದು ನಮ್ಮ ಸಿ I ಟಿಯ ಸಿ ಪಿ ಎಂ ಪಾರ್ಟಿಯ ಒತ್ತಾಯ ಆಗಿದೆ. ಇಲ್ಲಿ ನಾವು ಯಾರ ವಿರೋಧವಾಗಿ, ಯಾರ ಏನು ಮುಲಾಜಿಗೆ, ಯಾರ ವೈಷಮ್ಯಕ್ಕಾಗಿ, ಯಾರ ಉದ್ದೇಶಪೂರ್ವಕವಾಗಿ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೇಲೆ ನಮಗೆ ದ್ವೇಷವಿಲ್ಲ. ನಮ್ಮ ಯಾರ ಮೇಲೆ ಇವತ್ತು ನಾವು ಅಲಿಗೇಷನ್ ಮಾಡ್ತಾ ಇಲ್ಲ. ನಮಗೇನಾಗಿರ್ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಿಜವಾದಂತ ಬಹಿರಂಗವಾಗಿ ಇವತ್ತು ಚರ್ಚೆಗೆ ಕರೀಲಿ, ಬಹಿರಂಗವಾಗಿ ಇವತ್ತು ನಿಜವಾದಂತ ಫಲಾನುಭವಿಗಳಿಗೆ ಇವತ್ತು ಪಟ್ಟಣ ಪಂಚಾಯತಿಯವರು ಇಲ್ಲಿರ್ತಕ್ಕಂಥ ಸ್ಥಳೀಯವಾದ ಜನರಿಗೆ ಇವತ್ತು ಸಭೆಗಳನ್ನ ಮಾಡಿ ಯಾರಿಗೆ ಕೊಡ್ಬೇಕು ಅನ್ನುವಂಥದ್ದನ್ನ ಇವತ್ತು ಆ ಸಭೆಯ ಮೂಲಕ ಆಯ್ಕೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡಿ ನಮಗೆ ಯಾವುದೇ ತರದ ಭಿನ್ನಾಭಿಪ್ರಾಯ ಇಲ್ಲ. ಹಾಗಾಗಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ಕಾನೂನು ಹೋಗಿದ್ದ ಕಾರಣ ಏನಂತ ಹೇಳಿದ್ರೆ, ಇವತ್ತು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಇವತ್ತು ನಾನು ಹೇಳ್ದಂಗೆ ಕೇಳಬೇಕು, ನಾವು ಮಾಡಿದ್ದೇ ಸರ್ವಾಧಿಕಾರಿ, ನಾನು ಹೇಳ್ದವ್ರಿಗೆ ಕೊಡ್ಬೇಕು ಮನೆ, ಇವತ್ತು ಉಳ್ಳವರ ಪಾಲ ಆಗ್ತಿದೆ ಅನ್ನುವಂಥದ್ದು ಏನಿದೆಯಲ್ಲ, ಅದ್ರ ವಿರುದ್ಧವಾಗಿ ನಮ್ಮ ಉದ್ದೇಶ ಇವತ್ತು ಕಾನೂನು ಮುಖಾಂತರ ಹೋಗಿರ್ತಕ್ಕಂಥ ಒಂದು ಕೋರ್ಟಿಗೆ ಹೋಗಿರ್ತಕ್ಕಂಥ ನ್ಯಾಯಾಲಯಕ್ಕೆ ಇವತ್ತು ಒಪ್ಪಿಸ್ಕೊಂಡಿರ್ತಕ್ಕಂಥದ್ದು ಏನಿದೆಯೋ ಕಾನೂನು, ಅದ್ರ ಮೂಲಕ ನಾವು ಬಗೆಹರಿಸ್ಬೇಕನ್ನುವಂಥದ್ದು ಒತ್ತಾಕಿ ರಿಟ್ ಹಾಕಿದ್ಮೇಲೆ ಈ ಪರಿಸ್ಥಿತಿ ಒಳಗೆ ನಾವು ಹೇಳ್ಬೇಕಾಗಿರೋದೇನಂತ ಹೇಳಿದ್ರೆ, ಕಾನೂನು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಡಿರ್ಬೇಕಾಗಿರ್ತಕ್ಕಂಥದ್ದೇನು, ಕಾನೂನಿಗೆ ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಎಲ್ರದ್ದು ಆಗ್ಬೇಕಾಗಿದೆ ಒಂದು. ಮತ್ತೆ ಇನ್ನೊಂದು, ಈ ಬಡವರ ಮತ್ತು ಈ ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಗಳು ಈ ಪಟ್ಟಣದಲ್ಲಿ ಇವತ್ತು ಚಪ್ಪಡಿ ಹಾಕೊಂಡು ಇವತ್ತು ಏನು ಬೀದಿ ದೀಪಗಳಿಲ್ಲದೆ, ಇವತ್ತು ಏನು ಚರಂಡಿ ವ್ಯವಸ್ಥೆ ಇಲ್ಲದೆ, ಇವತ್ತು ಸೀರೆ ಏನು ದೊಡ್ಡ ದೊಡ್ಡ ಕೌದಿಗಳನ್ನ ಹಾಕೊಂಡು ಗುಡಿಸಲುಗಳನ್ನ ಕಟ್ಟಿಕೊಂಡಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಪಟ್ಟಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದನ್ನ ಇವತ್ತು ಮೇಲೆತ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಶಾಸಕರು ಮತ್ತು ನಮ್ಮ ಜನಪ್ರತಿನಿಧಿಗಳು ಮತ್ತಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಇವತ್ತು ಎಲ್ರದ್ದು ಆಗಿದೆ. ಆ ಒಂದು ಉದ್ದೇಶವನ್ನ ಇಟ್ಕೊಂಡು ಅವರ ಒಂದು ಏನು ಆಡಳಿತ ವೈಖರಿ ಇವತ್ತು ಬಡವರ ಪರವಾಗಿ ಮಾಡಬೇಕು ಅನ್ನುವಂಥದ್ದನ್ನ ಕೇಳಬೇಕಾಗಿ ನಾವು ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಇವತ್ತು ನಾವು ಕೂಡ ಅವ್ರ ಪರವಾಗಿ ಇವತ್ತು ಧ್ವನಿ ಎತ್ತಾ ಇದ್ದೀವಿ. ಯಾಕೆ ನಮ್ಗೆ ಯಾರು ವಿರೋಧನೇ ಇಲ್ಲ. ಇವತ್ತು ನಮ್ಮ ನಮ್ಮ ಸಂಘಟನೆಯ, ನಮ್ಮ ಪಕ್ಷದ ಮತ್ತು ನಮ್ಮ ಸದಸ್ಯರ ಒಂದು ತಪ್ಪು ತಿಳುವಳಿಕೆಯನ್ನ ಇವತ್ತು ನಮಗೆ ಅವ್ರು ವಿರೋಧ ಮಾಡಿ, ಏ ಇವ್ರು ಏನೋ ಸುಮ್ ಸುಮ್ನೆ ಇವ್ರು ಸ್ವಾರ್ಥಕ್ಕೋಸ್ಕರ ಮಾಡ್ತಿದಾರೋ, ಇವರು ಏನೋ ಅವ್ರು ಬೇಕ್ ಬೇಕಂತೇಳಿ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೋ, ಇವರು ದುಡ್ಡಿನ ಆಸೆಗೋಸ್ಕರ ಏನಾದ್ರು ನಮ್ಮ ವಿರೋಧವಾಗಿ ಬರ್ತಾ ಇದಾರೋ, ಇವರು ಹೆಂಗ್ ಬೇಕಾಗ ಬಿಟಿ ಬೇಕಾ ಬಿಟ್ಟಿಯಾಗಿ ಇವರು ನಮ್ಮ ಹತ್ರ ನಡ್ಕೊಳ್ತಿದಾರ ಅನ್ನೋ ಒಂದು ಏನ್ ಸಮಾಜಕ್ಕೆ ಮತ್ತು ನಮ್ಮ ಜನರಿಗೆ ಇವತ್ತು ಈ ಸುಳ್ಳು ಸುದ್ದಿಗಳನ್ನ ನಮ್ಮ ಸಂಘಟನೆ ಪರವಾಗಿ, ನಮ್ಮ ಸದಸ್ಯರ ಕಾರ್ಯಕರ್ತರ ಪರವಾಗಿ ಸುಳ್ಳು ಸುದ್ದಿಯನ್ನ ಇವತ್ತು ಹಬ್ಬಿಸೋದಕ್ಕೆ ಏನು ಮುಂದಾಗಿದ್ದಾರೋ, ಏನು ರಾಜಕಾರಣಿ ಆಗಿರ್ಬೋದು, ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ಈ ಅದನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಕ್ಷದ ನಿಲುವೇನು, ನಮ್ಮ ಸಿ I T ನಿಲುವೇನು, ನಮ್ಮ ಸಿ ಪಿ ಎಂ ಪಕ್ಷದ ನಿಲುವೇನು, ಇಲ್ಲಿರ್ತಕ್ಕಂಥ ಶೋಷಣೆಗೊಂಡಿರ್ತಕ್ಕಂಥ ಪಟ್ಟಣದಲ್ಲಿ ಹಲವಾರು ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಈ ಮನೆ ಇಲ್ದಿರ್ತಕ್ಕಂಥವ್ರು, ಜಾಗ ಇಲ್ದಿರ್ತಕ್ಕಂಥವ್ರು, ಬೀದಿಗೆ ಬಿದ್ದಿರ್ತ ಕೆಲಸ ಆಗ್ಬೇಕಾಗಿದೆ. ಮಾನ್ಯ ಶಾಸಕರು ಕೂಡ ಇವತ್ತು ಕಾನೂನಿಗೆ, ಈ ಕಾನೂನಿನ ನೆಲಕ್ಕೆ ಇವತ್ತು ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಕೌನ್ಸಿಲರು ಮತ್ತು ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ಇವತ್ತು ಮನ್ನಣೆ ಮಾಡಿ ಆ ಪಟ್ಟಿಯನ್ನ ಏನು ತಿರಸ್ಕಾರಗೊಂಡಿದ್ದೀವೋ ಆ ಪಟ್ಟಿಯನ್ನ ಮತ್ತೆ ಈ ಜನಸಮುದಾಯದಲ್ಲಿ ಹೋಗಿ ಜನರ ತಿಳುವಳಿಕೆಯನ್ನ ಕೂಡಿಸಿ ಆ ಜನರಿಗೆ ಯಾರು ಗ್ರಾಮ ಸಭೆಗಳ ಮುಖಾಂತರ, ಪಟ್ಟಣ ಪಂಚಾಯತಿ ಸಭೆಗಳ ಮುಖಾಂತರ ಈ ಪಟ್ಟಿಯನ್ನ ಯಾರಿಗೆ ಇಲ್ಲ ಅಂತೇಳಿ ಸತ್ಯಾಂಶವನ್ನ ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಪಟ್ಟಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದ್ರೂ ಇದ್ರೆ ಕೊಡ್ಲಿ.
ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನ ಏನಿದೆಯೋ ಅವರು ಆ ಪಟ್ಟಿಯನ್ನ ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮಾನ್ಯ ಕಾನೂನು ಏನು ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ನಿರ್ಣಯಗಳೇನಿದಾವೋ ಈ ಕಾನೂನಿನ ನೆಲವನ್ನ ಇವತ್ತು ನಾವು ಕಾನೂನಿಗೆ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡ್ಬೇಕನ್ನುವಂಥದ್ದೇನ ಏನಿದೆಯೋ ಅದನ್ನ ನಾವು ಒಂದು ಒತ್ತಾಯದ ಮೂಲಕವಾಗಿ ಮನೆ ಶಾಸಕರಿಗೆ, ಮನೆ ಆಡಳಿತ ಅಧಿಕಾರಿಗಳಿಗೆ, ಎಲ್ರಿಗೂ ಈ ಸಮಾಜದ ಅನುಗುಣವಾಗಿ ಈ ಬಡವರು ಮತ್ತು ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಕ್ಕೆ ಇವತ್ತು ಮನೆಯನ್ನು ಸಿಗಬೇಕನ್ನುವಂಥ ಒತ್ತಾಯ ಏನಿದೆ, ನಮ್ಮ ಸಂಘಟನೆಯ ನಮ್ಮ ಪಾರ್ಟಿಯ ನಿಲುವೇನಿದೆಯೋ ನಾವು ಸ್ಪಷ್ಟೀಕರಣವಾಗಿ ನಿಮಗೆ ಮಾಧ್ಯಮ ಮಿತ್ರರವರಿಗೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಿದ್ದೀವಿ ಅನ್ನುವಂಥದ್ದನ್ನ ನಾವು ಘಂಟಾಘೋಷವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನನ್ನ ಮಾಧ್ಯಮ ಮಿತ್ರರೇ, ಇವತ್ತು ಪ್ರೆಸ್ ಮೀಟ್ ಮಾಡಲು ಕಾರಣವೇನೆಂದರೆ, ಆಶ್ರಯ ಮನೆಗಳು ಮುನ್ನೂರ ತೊಂಬತ್ತೆರಡು ಕೂಡ್ಲಿಗಿ ಪಟ್ಟಣದಲ್ಲಿ ಬಂಡೆಬಸಪ್ಪ ರಸ್ತೆಯಲ್ಲಿರ್ತಕ್ಕಂಥ ಮುನ್ನೂರ ತೊಂಬತ್ತೆರಡು ಮನೆಗಳ ನಿವೇಶನ ಬಗ್ಗೆ ಉಚ್ಚ ನ್ಯಾಯಾಲಯ ಮಧ್ಯಾಂತರ ಮಧ್ಯಾಂತರ ಚುನಾವ ಮಧ್ಯಾಂತರ ಆದೇಶ ಬಂದಿದ್ದು, ಇವತ್ತು ಏನಾಗಿದೆ ಕೂಡ್ಲಿಗಿ ತಾಲೂಕಿನಲ್ಲಿ ಪಟ್ಟಣದಲ್ಲಿ ಅಂದರೆ, ಇವತ್ತು ಯಾರಿಗೆ ಗೊತ್ತಿಲ್ಲದಂಗೆ ಕೋರ್ಟಿನಲ್ಲಿ ತಡೆ ಇದ್ದರೂ ಸಹ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸಿದ್ದಾರೆ ಅಧಿಕಾರಿ ವರ್ಗ. ಅಧಿಕಾರಿಗಳು ನಾನು ಹೇಳದಷ್ಟೇ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ನೀವು ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸಿರಂದ್ರೆ ಕೋರ್ಟಿಗೆ ಬೆಲೆ ಕೊಡಲಾರದಂತ ನೀವು ಸಾರ್ವಜನಿಕರಿಗೆ ಯಾವ ರೀತಿ ನೀವು ಸ್ಪಂದಿಸ್ತೀರಿ ಅಂತಂದೇಳಿ ಇವತ್ತು ಎಸ್ನ ಪ್ರಶ್ನೆ ಆಗಿದೆ. ನಮ್ಮ ಕಟ್ಟಡ ಕಾರ್ಮಿಕರ ಸಂಘ ಸಿ I T U ವತಿಯಿಂದ ನಾವು ಸ್ಟೇ ತಂದೀವಿ. ಎರಡು ಜನವರಿ ಜನವರಿ February March March April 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 ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮ್ಮ ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದೀವಿ ನಾವು. ಅವತ್ತಿನಿಂದ ಇವತ್ತಿನವರೆಗೂ ಇವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಅದು ರಿಜೆಕ್ಟ್ ಆಗ್ತು. ರಿಜೆಕ್ಟ್ ಆದ್ಮೇಲೆ ಅದನ್ನ ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ ಏಳು ಜನಕ್ಕೆ ನೋಟಿಸ್ ಹೋಗಿದೆ. ಡಿ ಸಿಗೆ, ತಹಸೀಲ್ದಾರ್ಗೆ, ಚೀಫ್ ಆಫೀಸರ್ಗೆ, ಸಿ ಒಗೆ, ರಾಜೀವ್ ಗಾಂಧಿ ನಗರ ನಿಗಮದ ಆಯುಕ್ತರಿಗೆ, ಇವರಿಗೆಲ್ಲ ನೋಟಿಸ್ ಹೋಗಿದೆ. ನೋಟಿಸ್ ಹೋದರೂ ಸಹ ಇವಾಗ ಏನಾಗ್ತ ಇವಾಗೇನು ಮಾಡ್ತಾ ಇದಾರೆ ತಾಲೂಕು ಆಡಳಿತ ಏನ್ ಮಾಡ್ತದಪ್ಪ ಅಂದ್ರೆ ಹುನ್ನಾರ ನಡೆಸ್ತಾ ಇದಾರೆ ಪಟ್ಟ ಕೊಡಲು. ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಅದಕ್ಕೆ ಕೋರ್ಟಿಗೆ ಕಿಮ್ಮತ್ತು ಎಲ್ಲಿರ್ತದೆ? ಕೋರ್ಟ್ ಆದೇಶ ಉಲ್ಲಂಘಿಸಿ ಉಲ್ಲಂಘನೆ ಮಾಡಿದ್ರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವೇನಾದ್ರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡಕ್ಕಾಗಲ್ಲ ಅಂತ. ಕೆಲವೊಂದು ಅಧಿಕಾರಿಗಳು ಏನ್ ಹೇಳ್ತಾರೆ, ಅಲ್ಲೇ ಈಗ ಆದೇಶ ಬಂದ್ಬಿಡುತ್ತೆ, ಎರಡು ಮೂರು ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತಾವ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದ. ನಾವು ವಿತರಣೆ ಮಾಡ್ರಿ ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ C I T U Raghavendra ನಾವೆಲ್ಲ ನೋಡ್ಕೊಂಬಿಟ್ಟಿವಿ, ನಾವೆಲ್ಲ ಬುಕ್ಕಾಗ್ಬಿಟ್ಟಾರ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಹಬ್ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡ ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಿಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿ ನಾವು. ಈಗ ಅಲ್ಲಿ ನಾವು ಹಿಂದೆ ನಾವು ಎನ್ ವೈ ಗೋಪಾಲಕೃಷ್ಣ ಸರ್ ಇದ್ದೇವೆ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ಯೋಧ ವೀರ ಯೋಧ ರಾಮೇಶ ರಾಮೇಶಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಹಿಂಗ ಬರಕಾದ್ರೆ ಆ ಎಲ್ಲಿ ಬಿ ಸಿ ಎಂ ಹಾಸ್ಟ್ಲಿಗೆ ಎನ್ ವೈ ಗೋಪಾಲಕೃಷ್ಣ ಸರ್ ಬಂದಿದ್ರು. ಏ ಬಾರ್ ರಾಘಣ್ಣ ಹೋಗೋಣ ಅಂತೇಳಿ ಮನವಿ ಪತ್ರ ಕೊಟ್ಟಿವಿ. ಆ ಎನ್ ವೈ ಗೋಪಾಲಕೃಷ್ಣ ಸರ್ಗೆ ನಮಗೆ ಆ ವಾಗ್ದಾಳಿ ಆಯ್ತು. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಮೂರರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡುಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗೆ ಮಾಡೋಣ, ನಾನು ಮಾಡೇ ಮಾಡ್ತೀನಿ ನನ್ನ ಫ್ರೀಡಿಗೆ ಅಂತೇಳಿ ಒಂಬತ್ತುವರೆ ಎಕರೆ ಬಂಡೆಬಸಪ್ಪರ ದಾರಿಯಲ್ಲಿ ಹುಡುಕಿ ನಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಪಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟನ್ನು ತಿರುಚಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. ಸಿಕ್ಸ್ಟಿ ಪರ್ಸೆಂಟ್ ಲೋಪದೋಷ, ಫಾರ್ಟಿ ಪರ್ಸೆಂಟ್ ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ. ಈಗಾಗಲೇ ನಾವು ಎಪ್ಪತ್ತೆರಡು ಮನೆಗಳು ಉಳ್ಳವರು ಐದರ ಅಂತಂದೇಳಿ ನಾವು ಕೋರ್ಟಿಗೆ ಸಲ್ಲಿಸಿವಿ. ಫಸ್ಟ್ ಹತ್ತು ಮನೆಗೆ ಸ್ಟೇ ಸಿಕ್ಕಿತ್ತು. ಅರವತ್ತೆರಡು ಮನೆ ಐದು ಅಂತಂದೇಳಿ ಅರವತ್ತೆರಡು ಮನೆ ಉಳ್ಳವರೇ ಐದರ ಅಂತಂದೇಳಿ ನಾವು ಆ ಸ್ಟೇ ಹಾಕಿದ್ವಿ. ಹಾಕಿದ ಮೇಲೆ ಅದು ತಡೆ ನೀಡದೆ ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ. ಈಗ ನನಗೆ ಬಂದಿರೋ ಮಾಹಿತಿ ಏನಪ್ಪಾ ಅಂದ್ರೆ, ಅಧಿಕಾರಿ ವರ್ಗ ಇನ್ನ ನಾಲ್ಕು ದಿನದಾಗ ಎರಡು ದಿನದಾಗ ನನಗೆ ಪಟ್ಟ ಬರ್ತದೆ, ನಾವು ಪಟ್ಟ ವಿತರಣೆ ಮಾಡೋದಂತೂ ನಿಜ ಅಂತ ಹೇಳಿದಕ್ಕಾಗಿ ನಾವು ನಿಮ್ಮ ಮಾಧ್ಯಮದವರ ಮೂಲಕ ಈ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು, ಕೋರ್ಟ್ ಆದೇಶ ಇದ್ದರೂ ಸಹ ನೀವು ಈ ರೀತಿ ಮಾಡಬಾರ್ದು, ಮಾಡೋದು ಕಾನೂನು ಬಾಹಿರವಾಗುತ್ತದೆ, ಕಾನೂನು ಕಂಟೆಂಪ್ಟ್ ಕೋರ್ಟ್ ಆಗ್ತದೆ ಅಂತಂದು ಹೇಳ್ತಾ ನನ್ನ ವಿಚಾರ ಏನಪ್ಪಾ ಅಂದ್ರೆ, ಕಡು ಬಡವರಿಗೆ ಪಟ್ಟ ಕೊಡ್ರಿ, ಬೇಡ ಅಂತಲ್ಲ, ಕಡು ಬಡವರಿಗೆ ನಿರ್ಗತಿಕರಿಗೆ ಪಟ್ಟ ಕೊಡ್ರಿ, ವಿತರಣೆ ಮಾಡ್ರಿ, ಬೇರೆ ಲೀಸ್ಟ್ ಮಾಡ್ರಿ, ಕಡು ಬಡವರಿಗೆ ಕೊಡ್ರಿ ಅಂತಂದೇಳಿ ಜನ ನನ್ನ ನನ್ನ ನಂಬಿರ್ತಕ್ಕಂಥ ನಮ್ಮ ಸಂಘವನ್ನು ನಂಬಿರ್ತಕ್ಕಂಥ ಬಡವರಿಗೆ ಅನ್ಯಾಯ ಆಗಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬ ಬಡವರಿಗೆ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ಬೋದು ಮತ್ತೆ ಬೇರೆ ಬೇರೆಯವರಾಗಿರ್ಬೋದು, ನಿರ್ಗತಿಕರಿಗೆ ಮನೆ ಸಿಗಿಲ್ಲ ಅಂತಂದೇಳಿ ಆ ಉದ್ದೇಶಕ್ಕೋಸ್ಕರ ಸ್ಟೇ ಹೋಗಿ ಹೊರತು ನಮ್ಮ ಸ್ವ ನಮ್ಮ ವೈಯಕ್ತಿಕ ವಿಚಾರ ಏನಿಲ್ಲ, ವೈಯಕ್ತಿಕ ವಿಚಾರ ಏನಿಲ್ಲ. ಆದರೆ ಈ ಗುನ್ನಳ್ಳಿ ರಾಘವೇಂದ್ರ ಯಾವತ್ತಿಗೆ ಕಮಿಟ್ಮೆಂಟ್ ಅನ್ನೋದೇ ಇಲ್ಲ, ಇದು ಸುಳ್ಳು. ಈ ಓಗೆ ಬಡ ಜನರೇ ಮತ್ತು ನಮ್ಮ ಸಂಘ ಸಂಸ್ಥೆಯರೇ ಮತ್ತು ಮಾಧ್ಯಮ ಮಿತ್ರರಿಗೆ ಹೂವಪ್ಪಗೆ
ಕಾರ್ಮಿಕರಿಗೂ, ಮಹಿಳೆಯರಿಗೂ, ಅಂಗವಿಕಲರಿಗೂ, ವಿಧವೆಯರಿಗೂ, ನಿರಾಶ್ರಿತರಿಗೂ, ನಿರ್ಗತಿಯರಿಗೂ ಏನು ಅವರಿಗೆ ನಿಜವಾದಂಥ ಫಲಾನುಭವಿಗಳಿಗೆ ಹೋಗ್ಬೇಕಂತ ನೀವಂತ ಈಗ ಊಹಾಪೋಹ ಹೇಳೋದು ಸತ್ಯ ಆಗಿದೆ. ಏನಂತಂದ್ರೆ ಸಂಘಟನೆ ಮುಖಂಡಾಗಿ, ಕಾರ್ಮಿಕ ಮುಖಂಡಾಗಿ ಇವತ್ತು ಗುನ್ನಳ್ಳಿ ರಾಘಣ್ಣ ಆ ಒಂದು ಆಮಿಷಕ್ಕೊಳಗಾಗಿದ್ದೇನೆ ಅಂತ ಅನ್ನೋದು ಹೇಳಿದ್ರಲ್ಲ, ಅದು ಎಲ್ಲ ಕಡೆಗೆ ಹಬ್ಬಿರೋದ್ರಿಂದ ಈಗ ಅದಕ್ಕೆ ಮತ್ತೆ ಪ್ರತ್ಯುತ್ತರ ತಾವೇನು ಹೇಳ್ತೀರಿ? ಇನ್ನೊಂದು ಮಾತು.
ಆ ಹೂವಪ್ಪವ ಸುಳ್ಳು, ಹೂವಪ್ಪವ ಸುಳ್ಳು.
ಹ್ಮ್ ಸುಳ್ಳು
ಮಾ ಎಲ್ಲ ಜನರು ಏನು ಹೇಳ್ತಾರಪ್ಪ ಅಂದ್ರೆ ರಾಘವೇಂದ್ರ ಎಲ್ಲರೂ ಕಮಿಟ್ಮೆಂಟ್ ಆಗ್ಬಿಟ್ಟಾನೆ, ಆ ದುಡ್ಡು ಆಮಿಷಕ್ಕೆ ಒಳಗಾಗ್ಬಿಟ್ಟಾನೆ, ನ್ಯೂಟ್ರಲ್ ಆಗ್ಬಿಟ್ಟಾನೆ ಅನ್ನೋದು ಸುಳ್ಳು. ಅವೆಲ್ಲ ನಾನು ನ್ಯೂಟ್ರಲ್ ಆಗಿಲ್ಲ. ನನಗೆ ಕಡು ಬಡವರಿಗೆ ಮನೆ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ ಬಿಟ್ರೆ ಬೇರೆ ಉದ್ದೇಶನಿಲ್ಲ.
ಅಂದ್ರೆ ಕಾನೂನು ವ್ಯಾಪ್ತಿ ಒಳಗಾಗಿ ನೀವು
ಕಾನೂನು ಕಾನೂನು ಮೊರೆ ಹೋಗಿರೋದೇ ಅದಕ್ಕಾಗಿ. ಕೋರ್ಟ್ ಏನು ಸೂಚನೆ ಕೊಡ್ತತೋ ಅದರ ಪ್ರಕಾರವಾಗಿ ಅಧಿಕಾರಿಗಳು ನಡ್ಕೋಬೇಕಾಗಿದೆ. ಕೋರ್ಟ್ ಮಧ್ಯಂತರ ತಡೆ ಹಿಡಿದ್ರು ತಡೆ ತಡೆ ಇದ್ದರೂ ಸಹ ಪಟ್ಟ ವಿತರಣೆ ಮಾಡ್ತಾರಂದ್ರೆ ತಪ್ಪಲ್ವಾ?
ಈಗ ಶೇಕಡ ಅರವತ್ತರಷ್ಟು ಆಯ್ಕೆಯಲ್ಲಿ ಅಂದ್ರೆ ಆಯ್ಕೆ ಪಟ್ಟಿಯೊಳಗೆ ಶೇಕಡ ಅರವತ್ತರಷ್ಟು ಲೋಪದೋಷ ಇದೆ.
ಹೌದು,
ಅದು ಯಾವ ರೀತಿ ಲೋಪದೋಷ ನಿಮಗೆ ಕಂಡು ಬಂದ
ಇದ್ದಂತರಿಗೆ ಉಳ್ಳವರಿಗೆ ಎಲ್ಲ ಪಟ್ಟಿ ಮಾಡ್ಯಾರೆ. ಉಳ್ಳವರಿಗೆ
ಅದ ಯಾವ ರೀತಿ ಉಳ್ಳವರು ಅವರು?
ಉಳ್ಳವರು ಅಲ್ಲಿ ಮನೆ ಇರೋರು, ಆಸ್ತಿ ಇರೋರು, ನಾಲ್ಕು ನಾಲ್ಕು ಮನೆ ಐದೈದು ಮನೆ ಇರೋರು, ಈ ರಾಜೀವ್ ನಗರದಾಗ ಆಲಿ ಮನೆ ಇರೋರಿಗೆ ಇವರಿಗೆಲ್ಲ ಕೊಟ್ಟಾರ.
ವ್ಯವಸ್ಥೆ?
ಅವಾಗಲೇ ನಾನು ಫಸ್ಟ್ ಪ್ರೆಸ್ ಮೀಟ್ ಮಾಡಿದ ಕೂಡ ಹೇಳಿದ್ದೆ. ಪ್ರೆಸ್ ಮೀಟ್ ಮಾಡಕ್ ಕೂಡ ಉಳ್ಳವರಿಗೆ ಕೊಡಲು ಕಾರಣವೇನು, ಉಳ್ಳವರಿಗೆ ಪಟ್ಟಿ ಮಾಡಲು ಕಾರಣವೇನು?
ಈಗ ವಸತಿ ಏನು ಪಟ್ಟಿ ಮಾಡೋ ಸಂದರ್ಭದಲ್ಲಿ ಬಹುತೇಕ ಭಾರಿ ಹಗರಣ ಆಗೈತೆ ಅನ್ನೋ ಸುದ್ದಿ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಯಾವ ರೀತಿ ಕಾನೂನು ಕ್ರಮ ಅಥವಾ ಹೋರಾಟ ಮಾಡಕ್ಕೆ ಇಷ್ಟಪಡ್ತೀರಾ ಅಥವಾ ಇದೆ ಸಿದ್ಧತೆ ಇದೆ?
ಹೌದು, ಆ ಹಗರಣ ಆಗೈತೆ ಅನ್ನೋ ವಿಚಾರಕ್ಕೆ ಕೋರ್ಟಿಗೆ ಹೋಗಿರೋದು.
ಹಾ ಹಾ
ಆ ಕೋರ್ಟ್ ಮೂಲಕ ಅದು ಕೋರ್ಟ್ ಏನು ಆದೇಶ ಬರ್ತದೋ ಆದೇಶದ ಪ್ರಕಾರವಾಗಿ ನಾವಾಗಲಿ ಯಾ ಪ್ರತಿಯೊಬ್ಬರಾಗಲಿ ಕಾನೂನಿಗೆ ಯಾರು ದೊಡ್ಡವರಲ್ಲ, ಕಾನೂನಿಗೆ ನಾವು ದೊಡ್ಡವರಲ್ಲ, ಅಧಿಕಾರಿಗಳು ದೊಡ್ಡವರಲ್ಲ, ಯಾರು. ಮಧ್ಯಂತರ ತಡೆ ಇರೋದ್ರಿಂದ ನೀವು ಪಟ್ಟ ವಿತರಣೆ ಮಾಡಬಾರ್ದು. ಕೋರ್ಟ್ ಆದೇಶ ಏನು ಹೇಳ್ತದೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ನೀವು ಅಧಿಕಾರಿಗಳು ಕೂಡ ಬದ್ಧರಾಗಿರ್ರಿ.
ಆಯಿತು, ಒಂದು ನಿಮಿಷ.
ನಿಜವಾದಂಥ ಬಡವರಿಗೆ ಸಿಗ್ಬೇಕಂತ ನಿಮ್ಮ
ನಿಜವಾದಂಥ ಬಡವರಿಗೆ ಸಿಗ್ಬೇಕು
ಅಲ್ಲ
ಉದ್ದೇಶ.
ನಮ್ಮ ಉದ್ದೇಶ.
ರಾಘಣ್ಣರೇ, ಈಗ ಇನ್ನೊಂದು ಏನೈತೆ, ಮಧ್ಯಂತರ ಅವಧಿ ಎಷ್ಟು ದಿವಸದವರೆಗೆ ವಿಸ್ತರಣೆ ಆಗಿದೆ?
ಮಧ್ಯಂತರ ಅವಧಿ ಎಷ್ಟು ದಿವಸ ವಿತರಣೆ ಅಂದ್ರೆ ಆರು ವಾರಗಳ. ಇವರು ಮತ್ತೆ ಸಲ್ಲಿಸಿದ ಅರ್ಜಿ, ಮತ್ತೆ ಅರ್ಜಿ ಸಲ್ಲಿಸಿದಾಗ ಅರ್ಜಿ ವಜಾ ಆತದು.
ಹ್ಞೂ
ಆರು ವಾರಗಳ ಅವಧಿ ಒಳಗೆ ನೀವು ಪಟ್ಟಿಯನ್ನ ಕೋರ್ಟಿಗೆ ಸಲ್ಲಿಸಿ ಅಂತ ಅದು ಆರನೇ ತಿಂಗಳಾಗ.
ಓಕೆ,
ಇವಾಗ ಎಷ್ಟನೇ ತಿಂಗಳು? ಹತ್ತನೇ ತಿಂಗಳು. ಇಲ್ಲವರೆಗಾದ್ರೂ ಕೂಡ ಅವರು ಪಟ್ಟಿ ಸಲ್ಲಿಸಲಿಲ್ಲ.
ಅದು ಪಟ್ಟಿ ಸಲ್ಲಿಸಿಲ್ಲದಕ್ಕಾಗಿನ ಯಥಾಸ್ಥಿತಿ ಮುಂದುವರೆದಿದೆಯಾ?
ಯಥಾಸ್ಥಿತಿ ಮುಂದೋಗೈತೆ, ಪೆಂಡಿಂಗ್ ಇದೆ ಕೇಸು, ಯಥಾಸ್ಥಿತಿ ಪೆಂಡಿಂಗ್ ಇದೆ ಕೇಸು, ಪೆಂಡಿಂಗ್ ಇದೆ ಕೇಸು.
ಸೊ ಯಥಾಸ್ಥಿತಿ ಮುಂದಾಗಿದೆ, ಪೆಂಡಿಂಗ್ ಇದೆ.
ಅಂದ್ರೆ ಕಾನೂನು ಉಲ್ಲಂಘನೆ ಇಲ್ಲೇ ನಡೀತಾ ಇದೆ
ಕಾನೂನು ಕಾನೂನು ಉಲ್ಲಂಘನೆ ಇಲ್ಲೇ ನಡೀತದೆ, ನಡೀತದಂತ ಹುನ್ನಾರ ನಡೆಯುವಕ್ಕೆ ಹುನ್ನಾರ ನಡೆಸ್ತಿರುವ ತಾಲೂಕು ಆಡಳಿತ.
ಅಧಿಕಾರಿಗಳು.
ನಿಮ್ಮ ಈಗ ಮುಂದಿನ ನಡೆ ಹೋರಾಟದ
ಮುಂದಿನ ನಡೆ ಕಾನೂನು ಮೂಲಕ ಹೋರಾಟ.
ಈಗ ಅವ್ರೇನು ಹೇಳ್ತಾ ಇದಾರೆ, ಮಧ್ಯಂತರ ಅವಧಿ ಮುಗಿದೋಗೈತೆ, ನಮ್ಮದೇ ಕೇಸ್ ಗೆದ್ದಿದ್ದೀವಿ, ಇದಕ್ಕೆ ಯಾವುದೇ ರೀತಿ ಪಟ್ಟ ಕೊಡೋಕೆ ಅಭ್ಯಂತರ ಇಲ್ಲ ಅನ್ನೋದು ಮಾಹಿತಿ ಹೊರ ಬಂದಿದೆ.
ಇಲ್ಲ, ಅವು ಸುಳ್ಳು, ಸುಳ್ಳು ಆದೇಶ, ಸುಳ್ಳು ಸಂಬಂಧ, ಸುಳ್ಳು ಆದೇಶ.
ಸಂಬಂಧಪಟ್ಟ ದಾಖಲಾತಿ ಯಾವ?
ನಾವು ನಿಮಗೆ ಆಗಲೇ ವಾಟ್ಸಪ್ ಹಾಕಿವಿ, ಅಧಿಕಾರಿಗಳು ಕೂಡ ಲೆಟರ್ ಹಾಕಿವಿ, ಅದು ಉಲ್ಲೇಖ ಹಾಕಿ, ಅದು ಆದೇಶ ಉಲ್ಲೇಖ ನಂಬರ್ ಹಾಕಿ, ಅದು ಕೋಡ್ ನಂಬರ್ ಹಾಕಿ, ಆದೇಶದ ನಂಬರ್ ಹಾಕಿ ಆ ಕೊಟ್ಟಿವಿ. ಅದು ಏನಾಗಿತ್ತಪ್ಪ ಅಂದ್ರೆ ನಮ್ಮ ವಕೀಲರ ಮೂಲಕ ನಾನು ಕೇಳಿಕೊಂಡು ತಿಳ್ಕೊಂಡಾಗ ತಡೆ ಇದೆ, ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು ಅಂತ ಏಳು ಜನಕ್ಕೆ ನೋಟಿಸ್ ಅವಾಗಲೇ ಹೋಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗೆ ಆ ಹೋಗೈತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಲ್ಲಿವರೆಗೆ ಇಲ್ಲಿ ತನಕ ಪೆಂಡಿಂಗ್ ಇದೆ. ಇವ್ರು ಮೂವ್ ಮಾಡಿಲ್ಲ, ಒಂದೇ ಸಲ ಮೂವ್ ಮಾಡಿದ್ರು ಅದು ಡಿಸ್ ಡಿಸ್ಮಿಸ್ ಆಗಿದೆ ಕೇಸು. ಇವ್ರು ಮೂ ಯಾವುದೋ ಮುಗುಳಿ ಹೋಗಿ, ಮುಗುಳಿ ಫಿರೋಜ್ ಖಾನ್ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಅವರು ಹೋದಾಗ ಅದು ಡಿಸ್ಮಿಸ್ ಆಗಿದ್ದಕ್ಕೆ ಅವರು ತಡೆ ಸುಮ್ಮನೆ ಆಗ್ಬಿಟ್ರು. ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಏನ್ ಮಾಡ್ತಿ, ಈತ ಹೋಗಿಲ್ಲ ಕೋರ್ಟಿಗೆ,
ಈಗ
ಈಗ ಅಲ್ಲಿ ಇರೋ ಮಕ್ಕಳು.
ಸರಿ, ಒಂದು ನಿಮಿಷ ಒಂದು ನಿಮಿಷ. ಈಗ ತಡೆಯನ್ನ ಅವರು ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ ನಿಜ.
ಹ್ಮ್
ನಿಲ್ಲಿ ಆರು ವಾರಗಳ ಕಾಲ ನಿನಗೆ ತಡೆಯಾಜ್ಞೆ ಕೊಟ್ಟದ್ದನ್ನು ಆರು ವಾರ ಮುಗಿದು ಈಗ ಟೈಮಿಂಗು ಒಂದು ನಿಮಿಷ ಟೈಮಿಂಗ್ ಆಗಿದೆ. ಈಗ ಇಲ್ಲಿವರೆಗೆ ಅದು ನಿಮ್ಮ ಒಂದು ಹಾಕಿರ್ತಕ್ಕಂಥ ಕೇಸು ಯಥಾಸ್ಥಿತಿ ಮುಂದುವರಿಬೋದು ಅಂತ ಏನಾದರೂ ಆರ್ಡರ್ ಇದೆಯಾ?
ಹೌದು, ಅದು ಪೆಂಡಿಂಗ್ ಇದೆ ಕೇಸು. ಇವ್ರು ಏನಾದ್ರು ಹೋದ್ರೆ ಕೇಸ್ ಮುಂದೆ ಇರ್ತದ, ಇಲ್ಲಂದ್ರೆ ಅಲ್ಲಿ ಹಂಗ ಪೆಂಡಿಂಗ್ ಇರ್ತದ ಕೇಸು. ಇವರಿಗೆ ಕೊಟ್ಟಿರೋದು ಆರು ವಾರಗಳ ಫೈಲ್, ಆರು ವಾರಗಳ ಪಟ್ಟಿ ನಮಗೆ ಸಲ್ಲಿಸಿರಿ ಅಂತ ಕಡುಬಡವರಿಗೆ.
ಈಗ ಉದ್ದೇಶ ಏನಂದ್ರೆ, ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳಿಬರ್ತಕ್ಕಂಥ ಉದ್ದೇಶ ಪೂರ್ವಕವಾಗಿ ನಾವು ಕೇಳ್ತಕ್ಕಂಥ ಒಂದೇ ಒಂದು ಕ್ವಶನ್ ಏನಂದ್ರೆ, ಸಾ ಈಗ ಕೋರ್ಟು ಇತ್ಯರ್ಥ ಆಗಿದೆ, ಕೇಸ್ ಡಿಸ್ಮಿಸ್ ಆಗಿದೆ, ಆ ಕಾರಣಕ್ಕಾಗಿಯೇ ಸರ್ಕಾರ ಪಟ್ಟ ಮಂಜೂರು ಮಾಡಲು ಆದೇಶ ನೀಡಿದೆ ಅನ್ನೋದು ಇದು ಸಾಮಾಜಿಕ ವಲಯದಲ್ಲಿ ಮಾತಾಡ್ತಾರೆ. ಈಗ ಅದರ ಅಭಿಪ್ರಾಯ ನಿಮ್ದು ಹೆಂಗೆ, ಯಾವ ರೀತಿ ಈಗ?
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಸುಳ್ಳು
ಈಗ ಕೋರ್ಟಿನಲ್ಲಿ ತಡೆ ಇದೆ, ಮಧ್ಯಂತರ ಚುನಾವಣೆ ತಡೆ ಇದೆ, ಅದು ಆದೇಶ ಎಲ್ಲ ಸುಳ್ಳು. ಆದೇಶ ಇದ್ ಆದೇಶ ಆದ್ರೆ ನೀವು ಪಟ್ಟ ವಿತರಣೆ ಮಾಡಬಹುದು. ಇವ್ರ ಆದೇಶನ ಇವ್ರು ಕೋರ್ಟಿಗೆ ಸಲ್ಲಿಸೇ ಇಲ್ಲ ಅರ್ಜಿನ, ನೀವು ನೀವು ಹೆಂಗ ಪಟ್ಟ ವಿತರಣೆ ಮಾಡ್ತೀರಿ ಅಂತ.
ಅಂದ್ರೆ ಈಗ ನಿಮ್ಮ ಉದ್ದೇಶದ ಪ್ರಕಾರ ಕೋರ್ಟಿಗೆ ಯಾವುದೇ ಅಧಿಕಾರಿ ಮತ್ತು ರಾಜಕಾರಣಿಗಳು ಬೆಲೆ ಕೊಡ್ತಾ ಇಲ್ಲ, ಇದು ಪಕ್ಕಾ ಮಾಹಿತಿ.
ಹಾ, ಈಗ ಈಗಿರ್ತಕ್ಕಂಥ ಪಟ್ಟಣ ಪಂಚಾಯತಿಗೆ ಕಾನೂನು ಅರಿವಿಲ್ಲ ಅಂತ ತಿಳ್ಕೊಳ್ಳಿ.
ಈಗಿರ್ತಕ್ಕಂಥ ಪಟ್ಟಣ ಅಧಿಕಾರಿ, ಪಟ್ಟಣ ಪಂಚಾಯತಿ ಅಧಿಕಾರಿಗೆ ಕಾನೂನೇ ಅರಿವಿಲ್ಲ ಅಂತ. ಇನ್ನು ಹಿಂದೆ ಇಬ್ರು ಇದ್ರಲ್ಲ, ಇಬ್ರು ಬಂದಿದ್ರು. ಆ ಇಬ್ರು ಬಂದಾಗ ಕಾನೂನು ಯಾಕಪ್ಪ ನಮ್ಗೆ ಕೋರ್ಟ್ನಾಗ ಐತೆ, ಅವು ಯಾವ ತಂಟಿಗೆ ಹೋಗಿದ್ದಿಲ್ಲ. ಈ ಪಟ್ಟಣ ಪಂಚಾಯತಿ ಅಧಿಕಾರಿ ಯಾಕೋ ಆಸಕ್ತಿ ತೋರಿಸ್ತಾರೋ, ಯಾರ ಒತ್ತಡದಿಂದ ಆಸಕ್ತಿ ತೋರಿಸ್ತಾರೋ ಅನ್ನೋದು ನನಗೆ ತಿಳಿದು ಬಂದಿಲ್ಲ. ಮೊನ್ನೆ ತಿಳಿದು ಮೊನ್ನೆ ಇನ್ನು ನಾನು ನಿನ್ನೆ ಹೋದಾಗ, ನಾನು ಯಾವತ್ತು ಶನಿವಾರ ದಿನ ನಾನು ಹೋದಾಗ ಏನಂತ ವರದಿ ಬ ಏನಂತ ನನಗೆ ತಿಳಿದು ಬಂತಪ್ಪ ಅಂದ್ರೆ, ಅಲ್ಲಿ ಅಧಿಕಾರಿ ವರ್ಗದಾಗ ಇಲ್ಲ ಪಟ್ಟ ಎಲ್ಲ ರೆಡಿ ಆಗ್ತದ, ಇನ್ನು ನಾಲ್ಕೈದು ದಿನದಾಗ ಪಟ್ಟ ಬಂದ್ಬಿಡ್ತದೆ, ನಾವು ಯಾವುದೇ ರೀತಿಲಿ ಸೈನು ಕೂಡ ಮಾಡಂಗಿಲ್ಲ. ಆ ಅಲ್ಲಿದ್ದ ಏನು ರಾಜೀವ್ ಗಾಂಧಿ ನಿಗಮ ಮಂಡಳಿಲಿದ್ದ ಅಲ್ಲಿದ್ದ ಸೈನ್ ಆಗಿ ಬಂದ್ಬಿಡ್ತವೆ, ನಾವು ಪಟ್ಟ ವಿತರಣೆ ಮಾಡಬೇಕು ಅಷ್ಟೇ ಅಂತ ಹೇಳಿದ್ರು. ಸ್ವಾಮಿ, ತಾಲೂಕ್ ದಂಡಾಧಿಕಾರಿಗಳು ಸೈನ್ ಮಾಡ್ತಾರೆ, ನೀವು ಕಾರ್ಯದರ್ಶಿ ಅದೀರಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಕಾರ್ಯದರ್ಶಿ ಅದೀರಿ. ನಾನು ಫೋನ್ ಮೂಲಕ ತಾಲೂಕ್ ದಂಡಾಧಿಕಾರಿಗಳು ವಿಚಾರ ಮಾಡಿದಾಗ ಯಾವುದೇ ಪಟ್ಟ ವಿತರಣೆ ಮಾಡೋದಿಲ್ಲ ಅಂತೇಳಿ ನಮಗೆ ಫೋನ್ ಮೂಲಕ ತಿಳಿಸಿದರು.
ಈಗಿರತಕ್ಕಂಥ ತಹಶೀಲ್ದಾರ್
ಈಗಿರ್ತಕ್ಕಂಥ ತಹಸೀಲ್ದಾರ್, ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ ಯಾವ ತಂಟಿಗೆ ಹೋಗಿಲ್ಲ. ಹಿಂದೆ ಈ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರರು ಕೋರ್ಟಿಗೆ ನಾವು ದೊಡ್ಡರಲ್ಲ, ಕೋರ್ಟ್ ಮೂಲಕ ಕೋರ್ಟ್ ಏನ್ ಇತ್ಯರ್ಥ ಆಗ್ತತೋ ಏನ್ ಡಿಸೈಡ್ ಕೊಡ್ತತೋ ಅದ್ರ ಪ್ರಕಾರವಾಗಿ ನಾವು ನಡ್ಕೊಂತೀವಿ ರಾಘವೇಂದ್ರ ಅಂದ್ರು. ಈಗ ಇರ್ತಕ್ಕಂಥ ತಹಸೀಲ್ದಾರರು ನಾನು ಫೋನ್ ಮಾಡಿ ಕೇಳಿದಾಗ, ಇಲ್ಲ ರಾಘ ರಾಘವೇಂದ್ರ ಸರ್, ನಾವು ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಲ್ಲ, ಸಿ ಎಂ ಬರ್ತಾರಲ್ಲ ಎಪ್ಪತ್ನಾಲ್ಕು ಕೆರೆಗೆ ಮಾತ್ರ ನಾವು ಉದ್ಘಾಟನೆ ಮಾಡ್ತೀವಿ, ಅಷ್ಟು ಬಿಟ್ಟರೆ ಏನಿಲ್ಲ ಅಂತ ಹೇಳಿದ್ರು. ಮೊನ್ನೆ ಏನು ಸೋಮವಾರ, ಯಾವತ್ತು ಸೋಮವಾರ ಸೋ ಅಲ್ಲ ಶನಿವಾರ ಸೋಮವಾರ ಸೋಮವಾರ ಶನಿವಾರ ಶನಿವಾರ ಸೋಮವಾರ ಅಧಿಕಾರಿ ವರ್ಗದಾಗ ನಾವು ಅಧಿಕಾರಿ ವಲಯದಲ್ಲಿ ಕೇಳಿ ಬಂದದ್ದು ಏನಪ್ಪಾ ಅಂದ್ರೆ ಪಟ್ಟಕ್ಕ ಹುನ್ನಾರ ನಡೆದಿದೆ,
ಶನಿವಾರ ಶನಿವಾರ
C M C M C M ಬರ್ತಾ
ಫಲಾನಿ ಫಲಾನಿ
ಕಾರ್ಯಕ್ರಮ.
ಇದಾರೆ, ಸಿ ಎಂ ಕಡೆಯಿಂದನೇ ಆ
ಹಾ
ಪಟ್ಟ ವಿತರಣೆ ಮಾಡ್ಬೇಕು ಅನ್ನೋದು ಇವ್ರ ಉದ್ದೇಶ.
ಕೋರ್ಟಿನ ಇತ್ಯರ್ಥನ ಸಮೇತ ಮುಚ್ಚಾಕಕ್ಕೆ ಅಂತ.
ಆಮೇಲೆ ಏನಾಗೈತಪ್ಪ ಅಂದ್ರೆ ಮುನ್ನೂರ ತೊಂಬತ್ತೆರಡು ಮಂದಿ ತಗ ಹೋಗಿ ಫೋಟೋ ಇಸ್ಕೊಂಡು ಆತ ಅವ್ರ ಹತ್ರ ವ್ಯವಹಾರಗಳು ನಡೆಸಿ ಸಿ ಎಂ ಬಂದಾಗ ಸಿ ಎಂ ಲಿಂದ ಪಟ್ಟ ವಿತರಣೆ ಮಾಡೋಣ ಅನ್ನೋದು ಹುನ್ನಾರ ನಡೆದಿದೆ. ಕಾನೂನಿಗೆ ಸಿ ಎಂ ದೊಡ್ಡನಲ್ಲ, ಕಾನೂನಿಗೆ ಯಾರು ದೊಡ್ಡರಲ್ಲ, ಕಾನೂನು ಮುಂದೆ ಎಲ್ಲರೂ ಒಂದೇ. ಕಾನೂನು ಬಾಹಿರವಾದ ಚಟುವಟಿಕೆ ಮಾಡಿದ್ರೆ ನಾವು ನಮ್ಮ ಸಂಘ ಸುಮ್ಮನಿರುವುದಿಲ್ಲ. ಕಾನೂನು ಯಾರು ಉಲ್ಲಂಘನೆ ಮಾಡಿರ್ತಾರೋ ಅವ್ರ ವಿರುದ್ಧ ಮುಂದಿನ ಹೋರಾಟ ಕಡಾಖಂಡಿತವಾಗಿ ಮಾಡ್ತೀವಿ. ನೀವೇನಾದ್ರೂ ಪಟ್ಟ ಕೊಟ್ಟದ್ದೇ ನಿಜವಾದ್ರೆ ಫೈಲ್ ಮೂವ್ ಮಾಡ್ತೀವಿ. ಈಗಾಗಲೇ ನಮ್ಮ ವಕೀಲರು ಸಿ ಎಂ ಪಿ ಎಗೆ ಅಲ್ಲಿದ್ದ ಆರನೇ ಎಷ್ಟು ಒಂಬತ್ತನೇ ತಾರೀಕಿಗೆ ಇಲ್ಲಿ ಬರ್ತಾರಂತೆ. ಆರನೇ ತಾರೀಕಿಗೆ ಕೋರ್ಟ್ನಿಂದ ನೋಟಿಸ್ ಹೋಗ್ತದೆ ಅಲ್ಲಿ. ಯಾರಿಗೆ? ಸಿ ಎಂ ಗೃಹ ಇಲಾಖೆಗೆ ನೋಟಿಸ್ ಹೋಗ್ತದೆ, ಸಿ ಎಂ ಕಾರ್ಯಾಲಯಕ್ಕೆ ಕೋರ್ಟ್ಲಿಂದ ನೋಟಿಸ್ ಹೋಗ್ತದಂತ ನಾವು ವಕೀಲರ ತಾವ ಮಾತಾಡಿವಿ. ನಿನ್ನೆ ರಾತ್ರಿ ಮಾತಾಡಿದಾಗ ವಕೀಲರ ಮೂಲಕ ನಾವು ಪ್ರೆಸ್ ಮೀಟ್ ಮಾಡಲು ಈಗ ಏನ್ ಹೇಳ್ಯಾರೆ, ಒಂದು ಅರ್ಜಿ ಕೊಡ್ರಿ, ಒಂದು ಅರ್ಜಿ ಕೊಟ್ಟು ಈಗ ಅಲ್ಲಿ ಪಟ್ಟಣ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿವಿ, ತಹಸೀಲ್ದಾರಿಗೆ ಒಂದು ಅರ್ಜಿ ಕೊಟ್ಟಿವಿ. ಇನ್ನು ಆರು ಜನಕ್ಕೆ ಏನಿದೆ ಅಲ್ಲೆಲ್ಲಕ್ಕ ನಾವು ರಿಜಿಸ್ಟರ್ ಪೋಸ್ಟ್ ಮಾಡಕ ನಿಮ್ಮ ಮೂಲಕ ಕಳಿಸಿವಿ. ರಿಜಿಸ್ಟರ್ ಪೋಸ್ಟ್ ಮಾಡಕ್ ಹೋಗ್ಯಾರೆ, ಆ ರಿಜಿಸ್ಟರ್ ಪೋಸ್ಟ್ ಆಗ್ತತೆ, ನಾಳೆ ಅಷ್ಟೊತ್ತಿಗೆ ಮುಟ್ತತೆ. ಆ ಅಧಿಕ ಮ್ಯಾಗಳ ಅಧಿಕಾರಿಗಳು ಆದ್ರೂ ಕೂಡ ಮಾಧ್ಯಮದ ಮೂಲಕ ಏನು ಎಷ್ಟು ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ,
ನೀವು ತಹಸೀಲ್ದಾರಿಗೆ ನೇರ
ನಾಳೆ ಸಿ ಎಂ ಬರುವಂತ ಕಾರ್ಯಕ್ರಮಕ್ಕೆ ನಿಮ್ಮ ಏನೇನೋ ಬೇಡಿಕೆಗಳಿದಾವ ಸಿ I T?
ಆ ಸಿ I T ನಮ್ಮ ಕಡು ಬಡವರಿಗೆ ಮನೆ ಸಿಗಬೇಕು, ನಿವೇಶನ ಸಿಗಬೇಕು, ಮತ್ತೆ ಅಲ್ಲಿ ಏನು ಕೆರೆ ಏರಿ ಮೇಲೆ ಮನೆ ಹಾಕೊಂಡ್ರ ಬಡವರು ಅವರಿಗೆ ಮನೆ ಸಿಗಬೇಕು, ಯಾರು ನಿರ್ಗತಿಕರು ಇರ್ತಾರೋ ಅವರಿಗೆಲ್ಲ ಮನೆಗಳು ಸಿಗಬೇಕು ಅನ್ನೋದು ಒಂದು ನಾವು ಮನವಿ ಪತ್ರವನ್ನ ನಮ್ಮ ಸಂಘದ ವತಿಯಿಂದ ಏನೇನು ಬೇಡಿಕೆಗಳದಾವ, ನಮ್ಮ ಕಟ್ಟಡ ಕಾರ್ಮಿಕರ ಬೇಡಿಕೆ ಇರ್ಬೋದು, ಮತ್ತೆ ನಮ್ಮ ದಲಿತ ಆ ಕೆರೆಗೆ ಅಂಬೇಡ್ಕರ್ ನಗರದಾಗ ಕೆಲವೊಂದು ವಿಚಾರಗಳು ಅದಾವೆ, ಆ ವಿಚಾರಗಳೆಲ್ಲ ಇಟ್ಕೊಂಡು ನಮ್ಮ ಸಂಘದ ವತಿಯಿಂದ ನಾವು ಮನವಿ ಪತ್ರ ಕೊಡ್ತೀವಿ. ನಮ್ಮ C P M party secretary Chandra ಅವರು ನಿನ್ನೆ ಮಾತಾಡಿದಾಗ ನಾವು ಇಲ್ಲ, ನಾವು ಸಂಘದಿಂದ ಜನವಾದಿ ಮಹಿಳಾ ಸಂಘ, ಕಟ್ಟಡ ಕಾರ್ಮಿಕರ ಸಂಘ, ನಮ್ಮ ಸಿ I T ಸಂಘ ಇವರೆಲ್ಲ ಸೇರ್ಕೊಂಡು ಒಗ್ಗೂಡಾಗಿ ಅವ್ರಿಗೆ ಒಂದು ಮನವಿ ಪತ್ರ ಕೊಡ್ಬೇಕಂತೇಳಿ ನಾವು ಮಾತಾಡ್ಕೊಂಡಿವಿ.
ಶೇಕಡ ಅರವತ್ತರಷ್ಟು ಪಟ್ಟಿ ಒಳಗಡೆ ಲೋಪದೋಷ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಭ್ರಷ್ಟಾಚಾರ ನಡೆದಿದೆ ಅಂತ ಈ ಹಿಂದೆ ನೀವು ಒಂದು ಆರೋಪ ಮಾಡಿದ್ರಿ.
ಹೌದು,
ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಕಾನೂನು ರೀತಿ ಹೋರಾಟಗಳು ಏನಾದ್ರು ಅನ್ಕೊಂಡಿರಾ?
ಅದಕ್ಕೆ ಸಂಬಂಧಪಟ್ಟಂಗೆ ಲೀಸ್ಟ್ ಕಳ್ಸಿ ನಾವು ಕೋರ್ಟಿಗೆ.
ಅಲ್ಲ, ಭ್ರಷ್ಟಾಚಾರ ನಡೆದಿದೆ ಅಂದ್ರೆ ಯಾವ ವ್ಯವಹಾರ ನಡೆದಿದೆ?
ಎಲ್ಲ ಭ್ರಷ್ಟಾಚಾರ ನಡೆದತ್ತಂತಂದೇಳಿ ನಾವು ಏನ್ ಮಾಡಿ ಕೋರ್ಟಿಗೆ ಸಲ್ಲಿಸಿವಿ.
ಕೋರ್ಟಿಗೆ
ಕೋರ್ಟಲ್ಲಿ ಇರೋದ್ರಿಂದ ಹೆಚ್ಚಿಗೆ ನಾವು ಅದ್ರ ಬಗ್ಗೆ ಆ ಮಾತಾಡೋದು ಸೂಕ್ತವಲ್ಲ ಅಂತ ಕೇಳಿ ನಾನು ಕೋರ್ಟ್ ಏನ್ ತೀರ್ಮಾನ ಮಾಡ್ತತ ಅದ್ರ ಪ್ರಕಾರವಾಗಿ ನಾವು ನಡ್ಕಂತೀವಿ. ಲೋಪ ಆಗಿರೋದಂತೂ ನಿಜ, ಹಂಡ್ರೆಡ್ ಪರ್ಸೆಂಟ್ ಲೋಪ ಆಗಿರೋದು ನಿಜ.
ಸಂಬಂಧಪಟ್ಟಂತೆ ಶಾಸಕರಾಗಲಿ, ಪಟ್ಟಣ ಪಂಚಾಯತಿ ಜನಪ್ರತಿನಿಧಿಗಳಾಗಲಿ ನಿಮ್ಮನ್ನು ಸಂಪರ್ಕಿಸಿದೆ ಅಥವಾ ಏನಾದರೂ ಸಮಾಲೋ ಸಂಪ ಒಂದು ಏನೋ ಸಮಾಲೋಚನೆ ಅಥವಾ ಏನೋ ಯಾವ ರೀತಿಯಿಂದ ಸಭೆ ಸಮಾರಂಭ ಈ ಸಂಬಂಧಪಟ್ಟಂಗೆ ಚರ್ಚೆ ಮಾಡ್ಲಿಕ್ಕೆ ಏನಾದರೂ ವೇದಿಕೆಯನ್ನು ನಿರ್ಮಿಸಿದ್ರು ಅನ್ನೋದೊಂದು ಊಹಾಪೋಹ.
ನಿಮ್ಮ ಸಂಘಟನೆ ಮೂಲಕ.
ಇಲ್ಲ, ಅದೆಲ್ಲ ಸುಳ್ಳು. ಏನ್ ಇಲ್ಲ, ಅದೆಲ್ಲ ಸುಳ್ಳು.
ನಿಮ್ಮನ್ನು ಒಂದು ಕನ್ವಿನ್ಸ್ ಮಾಡಬೇಕು.
ಇದ್ರ ಮನೆಗಳ ವಿಚಾರವಾಗಿ, ನಿವೇಶನ ವಿಚಾರವಾಗಿ ನಾವು ಯಾರನ್ನ ಸಂಪರ್ಕ ನಂದು ಮಾಡಿಲ್ಲ, ನಾನು ಕೂಡ ಅವ್ರನ್ನ ಮಾಡಕ್ ಹೋಗಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.